ಅವ್ರು ಲೇಟ್ ಆಯ್ತದೆ, ಇದನ್ನು ಕೊಡ್ತಾ ಇಲ್ಲ. ನಾನು ಅವ್ರಿಗೆ ಕೊಟ್ಟಿದ್ದೀನಿ, ಬರಲಿ ಹಿಂಗೆ ಹಿಂಗೆ ಅನ್ಕೊಂಡು.
ಆಡಿ.
ಆಮೇಲೆ ನ್ಯಾಯಬೆಲೆ ಅಂಗಡಿ ಕೊಟ್ಟರು.
ಎಲ್ಲಿದೆ ಪ್ರಮಾಣ? ನೀವು ಬಂದು ನಿಂತ್ಕೊಂಡು ಕಾರ್ಯಕ್ರಮ ಮಾಡ್ಬೇಕು, ಎಲ್ಲ ನಾವೇ ಮಾಡಕದ. ಬನ್ನಿ ನಾಗರಾಜು, ನಾಗರಾಜ್ ಮರಳಿಕೊಪ್ಪಳ. ನೀವು ನಿಮ್ಮ ನೀವು ಹೊಡಿತಾ ಇರ್ಬೇಕು ಫೋನ್. ಇಲ್ಲಿ ಇಲ್ಲಿ ಬರ್ತದ್ರೆ ಹೊಡಿತಾ ಇರಿ, ಬರಲಿ. ಯಾಕೆಂದ್ರೆ ಇವತ್ತೊಂದಿನ ಬರಲಿ.
ನಗಡು
ಯಾಕ ಎಲ್ಲ ಮಾಡ್ತಾರಲ್ಲ ಹಿಂಗೆ ಕಾರ್ಯಕ್ರಮ ಅಂತ. ಅದಕ್ಕೆ ಹೇಳೋದು, ಮನ್ಸು ಮನ್ಸು ಮಾದಪ್ಪ ಅನ್ನೋದು. ಮನ್ಸಿದ್ರೆ ಮಾತ್ರ ಏನ್ ಬೇಕಾದ್ರೂ ಮಾಡ್ಬೋದು. ನಾರಾಯಣ ನಾರಾಯಣ ಬರಕ್ಲ ಬಿಡಿ. ಮೈಕ್ ಸೆಟ್ ಇದ್ರು. ಐದು ಪ್ರಮಾಣ ಮಾಡಿ.
ಇಷ್ಟು ಜನ, 25 ಜನ ಇರೋದು ಅಂದರೆ ನಮ್ಮ ಗಣೇಶನ ಹಬ್ಬ ಇರೋದು. 100 ಆನೆ ಬಲ ಬಂದಂಗೆ ನಮ್ಗೆ ಈಗ.
ಸುಮ್ಮನಿರೋ ಗುರು, ವಟ ವಟ ಅನ್ಬೇಡ.
ಅವ್ರು ನಮ್ಮ ಕಂಪ್ನಿ
ರೆಕಾರ್ಡ್ ಆಯ್ತದೆ. ರಂಗನ್ ಫೋನ್ ಮಾಡು, ತಿಂಡಿ ಅಂತ ಕೋಟೆಗೆ.
ರಂಗಸ್ವಾಮಿ.
ಆರಿಸ್ತಾ ಇದ್ದಾರೆ. ಫೋನ್ ಮಾಡ್ತೀನಿ. ರಾಮಸಮಣ ಫೋನ್ ತೆಗಿತಾ ಇಲ್ಲ.
ಇಡ ಇಡ.
ಸರ್, ಯಾಕೆ ಆಗಲ್ವಾ ಅದು?
ಅದೇನೋ ಸೆಟ್ಟಿಂಗ್ಸ್ ಚೇಂಜ್ ಆಗಿದೆ.
ಎಲ್ಲಿದ್ಯಾ?
ಅದರೆಲ್ಲ ಕಳ್ಸಿಕೊಡ್ತೀನಿ.
ಸರಿ ಬಾ, ನಮ್ಮ ಆಫೀಸಿಗೆ ಬಂದ್ಬಿಟ್ಟು ಹೋಗು.
ಇದು ಮಾದೇವಣ್ಣ ಅವ್ರ ಮಿಸ್ಸಸ್ಗೆ ಹುಷಾರಿಲ್ಲ, ಹಾಸ್ಪಿಟಲ್ ಕರ್ಕೋದ.
ಏನು ಸಲ?
ಏನಂತ ಗೊತ್ತಿಲ್ಲ, ಈಗ ಫೋನ್ ಮಾಡಿದ ಮೈಸೂರು.
ಸರ್, ಬೇಡವಾ ಸರ್ ಇದು? ಬೇಡ.
ಮೈಕ್ ಒಂದಿರ್ಲಿ, ಮೈಕ್ ಅಂದ್ರೆ ಅದರಲ್ಲೇ ಬರಲಿ.
ಯಾವ್ದ್ರಲ್ಲಿ? ಕ್ಯಾಂಡಿ ಎಲ್ಲೋ.
ಅದೇನೋ ಸೆಟ್ಟಿಂಗ್ಸ್ ಚೇಂಜ್ ಆಗೈತೆ, ಅವರೇ ಬರಬೇಕು ನಂಗೆ.
ಏ, ನಿನ್ ಮಗನೇ ಯಾಕತ್ತಾನೆ ಅಂತ ಅನ್ಕೊಂಡೆ ನಾನು. ಸರಿ ಬಿಡು. ಆಯ್ತು, ಹಾಕಂದಿರ್ಬೇಕು ಅಂತ ತಿಳ್ಕೊಂಡೆ ನಾನು.
ಹೇಳು, ಮತ್ತೆ ಮಿಸ್ ಕಾಲ್ ಬಂತು.
ಸರಿ ಸರಿ, ಬರ್ತೀನಿ.
ಬಾವುಟ ಆರಿಸ್ಬೇಕು ತಾನೆ ಈಗ ಒಂದು, ಆಮೇಲೆ ಒಂದ್ಸಲಿ ಪೂಜೆ ಮಾಡ್ಕೋಬೋದು.
ಬನ್ನಿ, ಬೆಳಗ್ಗೆ ಬನ್ನಿ, ಕತೆ ಬೆಳಗ್ಗೆ ಬನ್ನಿ.
ಆಮೇಲೆ ಮಾಡ್ಬೋದಲ್ಲ.
ಇಲ್ಲ.
ಹಂಗೆ ಹಂಗೆ ಎತ್ಕೋ.
ಮಾಡ್ಬಿಟ್ಟಿರ್ಲಿ, ಆಮೇಲೆ ಆರಿಸ್ಬೋದು. ಪೂಜೆ ಮಾಡ್ಬೇಕಲ್ಲ.
ಸುತ್ತ ಸುತ್ತ ನಿಂತ್ಕೊಳ್ಳಿ, ಸುತ್ತ ನಿಂತ್ಕೊಳ್ಳಿ. ಇನ್ನೂ ಸ್ವಲ್ಪ ಪಕ್ಕ ಬನ್ನಿ, ಇನ್ನೂ ಸ್ವಲ್ಪ ಮುಂದಕ್ಕೆ ಬನ್ನಿ, ಇನ್ನೂ ಸ್ವಲ್ಪ ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ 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 ಬನ್ನಿ, ಗೋಡೆ ಬಿಡಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಬನ್ನಿ ಬನ್ನಿ, ಮುಂದಕ್ಕೆ ಬನ್ನಿ, ಬನ್ನಿ ಬನ್ನಿ, ಮುಂದಕ್ಕೆ ಬನ್ನಿ.
ಗುರುಗಳೇ, ಅಜ್ಜನ ಗುರುಗಳೇ,
ರಜಾ ರಜಾ ರಜಾ.
ಅಮ್ಮ ಸರಗೊರೆಗ
ಬನ್ನಿ, ಬೆಳಗ್ಗೆ ಬನ್ನಿ, ಗದಗಡಿ ಹೋಗ್ರಿ, ಬನ್ನಿ ಮಾಡಿ ಗದಗಡಿ ಬೆಳಗ್ಗೆ ಬೆಳಗ್ಗೆ.
ಕ್ಯಾಮ್ರಾ ಬರ್ತಿತ್ತು ಹೋಗಿದ್ದು.
ಸಾವುಕಾರ ಕಳಿಸ್ಬಿಟ್ಟವ್ರಲ್ಲ ಅಂತ ರಂಗನ್ಗೆ, ಅಣ್ಣ ಏನು ಕ್ಯಾಮ್ರಾ ಕಳಿಸ್ಬಿಟ್ಟಿದೆ ನೀವು OTT ಬಿಟ್ರಲ್ಲ ಅದಕ್ಕೆ ಅಂತನಲ್ಲ, ಮೈ ತಿರ್ಸ್ತಾ ಇರೋದು ಅಂತಾನೆ. ವಾಲೆ ಮಾಡ್ಕೊ
ಬೇಗ ಮುಗಿದಲ್ಲಿ ಗೋಬ ಇತ್ತು ಗುರು.
ಮುಗ್ದೋಯ್ತದ ನಾವು ಹೋಗೋಷ್ಟೊತ್ತಿಗೆ. ಓ ಪ್ರೇಮಣ ಬಾ, ಪೂಜೆ ಮಾಡು.
ಅವರೇ ಫಸ್ಟ್ ಮಾಡಿದ್ರು.
ಸಂಶಾನ್ ಸಾಮಣ
ಶುರು ಹಚ್ಕೊಳ್ಳಿ ಅಧ್ಯಕ್ಷರೇ.
ಬನ್ನಿ ಈಗ ಫಸ್ಟ್
ಮಾಡಿರೋ
ಮಾಡ್ಲಿ ಇರೋದು ಯಾಕೆ ಆದ್ರ ಮಾಡ್ತೀಯಾ?
ರಾಷ್ಟ್ರಗೀತೆ ಹೇಳೋದು, ಆಮೇಲೆ
ಫಸ್ಟ್ ಎಲ್ಬಿಟ್ಟೆ.
ಆಮೇಲೆ
ರಾಷ್ಟ್ರಗೀತೆ ಹೇಳೋದು.
ಪ್ರಧಾನ
ಇಸ್ಕೊ ಹಿಡ್ಕೊಡು, ಅದು ಯಾವ್ದು ಅಂತ ನೋಡು.
ಅದೇ ಅಧ್ಯಕ್ಷರೇ.
ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಯೇ ತವ ಶುಭಾಶಿಷ ಮಾಯೇ, ಗಾಯೇ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ ಜಯ
ಅದು ಮಾಮೂಲಿ ಹೇಳ್ತೀನಿ ಅಂದ್ಬಿಟ್ಟು ಹೇಳಿ ಬರಲ್ಲ.
ಹಾ ಸರಿ, ಸರಿ ಬಿಡಿ, ಗಾಳಿ ಸರಿ ಎತ್ಕತೆ ಹಂಗೆ ಆಡ್ಬೇಕಂಗೆ.
ಈಗ ಎಲ್ಲರೂ ನಿಂತ್ಕೊತೀವಿ, ಒಂದು ವಿಡಿಯೋ ತೆಗೆದು ಬಿಡಪ್ಪ.
ಹಾಂ ಸರಿ ಸರ್.
ಅಲ್ಲಿ ಎಳದಿ ಕಟ್ಟಿ ಹಿಂಗೆ
ಮಾತಾಡ್ಬೇಡ.
ಇವನೇ ಬನ್ನಿ.
ಈ ಕಡೆ ಬನ್ನಿ.
ಎಲ್ಲ ನಿಂತ್ಕೋತಾರೆ. ಮೈಕ್
ಕೈ ಬಿಡಿ.
ಏನ್ ಬೇಡ, ಇದ್ರಲ್ಲೇ ಬರ್ತಿದೆ. ಚೂರು ಹತ್ರ ಬಂದ್ಬಿಡು, ಚೂರು ಹತ್ರದಿಂದ ತೆಗಿ.
ಅದ್ರಲ್ಲೇ ಬರ್ತದ.
ಹ್ಞೂ, ಜೂಮ್ ಮಾಡ್ಕೋತ ಬಿಡಿ ಇಲ್ಲ.
ಸ್ವಾತಂತ್ರ್ಯ ದಿನಾಚರಣೆಯ ಶುಭವನ್ನು ಕೋರ್ತಾ ಇದ್ರ ಬಗ್ಗೆ ಅಧ್ಯಕ್ಷರು ನಾಲ್ಕು ಮಾತಾಡ್ಬೇಕು ಅಂತ ಕೇಳ್ಕೊತಾರೆ.
ಅಲ್ಲ, ಬೇರೆ ಮಾತಾಡಿ, ಬೇರೆ ಅಲ್ಲ, ಫಸ್ಟ್ ಮಾತಾಡಿ.
ಅಲ್ಲ, ಮಾತಾಡಿ ನೀವು ಫಸ್ಟು. ಇಲ್ಲ, ನೀವು ಮಾತಾಡಿ.
ನೀವೇ ಹೇಳ್ಬಿಡಿ, ಎಲ್ಲಾರು ನೀವೇ
78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯಾಗಿ ನಮ್ಮ ಮಲ್ನಾಡು ಆಫೀಸಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಸಂಘದ ಸದಸ್ಯರುಗಳು, ಉಪಾಧ್ಯಕ್ಷರುಗಳು, ಖಜಾಂಚಿಗಳು, ಕಾರ್ಯದರ್ಶಿಯವರು ಎಲ್ಲರೂ ಕೂಡ ಇವತ್ತು ಧ್ವಜಾರೋಹಣ ಬಾಟಾಡಿಸಿದ್ರಿ. ಸಂಪೂರ್ಣವಾಗಿ ನಮ್ಮ ಸದಸ್ಯರುಗಳು ನಮ್ಮ ಸಂಘಕ್ಕೆ, ನಮ್ಮ ಧ್ವಜಾರೋಹಣ ಆಫೀಸ್ಗೆ ಬಂದು ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿ ಬೆಂಬಲ ಕೊಟ್ಟು ಇದು ಯಶಸ್ವಿಯಾಗಿ ಈ ತಾಲೂಕಲ್ಲಿ ಮಲೆನಾಡು ಸಂಸ್ಥೆ, ನಮ್ಮ ಸಂಘ ಸಂಸ್ಥೆಗಳು ಇನ್ನೂ ಹೆಚ್ಚಿನ ರೀತಿ ಬೆಳಿಬೇಕು. ಕೆಲವೊಂದು ನಮ್ಮ ಆಪರೇಟರ್ಗಳು ಇನ್ನೂ ಕೆಲವರು ಬರಬೇಕಾಗಿತ್ತು. ಕೆಲವೊಂದು ಒತ್ತಡದಿಂದ ಸ್ವಲ್ಪ ಜಮೀನು ಕೆಲಸ ಇರೋದ್ರಿಂದ ಕೆಲವರು ಒತ್ತಡದಿಂದ ಕೆಲವರು ಬಂದಿಲ್ಲ, ಕೆಲವರು ಬಂದಿದ್ದಾರೆ. ಎಲ್ರಿಗೂ ಶುಭ ಕೋರ್ತಾ ಇದೇ ರೀತಿ ನಮ್ಮ ಮಲೆನಾಡು ಸಂಬಂಧ ಕೃಷ್ಣವರು ಇರ್ಬೋದು, ಸಚಿನ್ ಅನ್ನೋರು ಇರ್ಬೋದು, ನಮ್ಮ ಸಾಯಿನಾಥ್ ಅವರು ಕೂಡ ಅವರು ಬರೋಕೆ ಹೇಳಿದ್ರು, ಅವರು ಕೂಡ ಕಾರಣಾಂತರದ ಬರೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರು. ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ರಿ. ಇನ್ನೂ ಈ ಸಂಘ ಬೆಳವಣಿಗೆ ಆಗಬೇಕು. ಬೆಳವಣಿಗೆ ಆಗಬೇಕು ಅಂತಂದರೆ ನಾವೆಲ್ಲರೂ ಕೂಡ ಸದೃಢವಾಗಿ ನಾವೆಲ್ಲ ಇರ್ತೀವಿ. ನೀವೆಲ್ಲರೂ ಕೂಡ ನಮ್ಮ ಸದಸ್ಯರುಗಳು ನಮ್ಮ ಜೊತೆ ಕೈ ಜೋಡಿಸಿ ತಾಲೂಕಲ್ಲಿ ಏನು ಅಭಿವೃದ್ಧಿ ಕೆಲಸಗಳು, ಏನು ಸಂಘ ಸಂಸ್ಥೆಗಳು ಅವೇ ಅಂತ ಅನ್ನೋದು ನಾವು ಒಂದು ಸ್ವಲ್ಪ ಜಾಗೃತಿ ತೋರಿಸ್ಕೊಂಡು ನಾವು ಕೆಲಸ ಮಾಡಬೇಕು. ನಮ್ಮನ್ನು ಕೂಡ 12-13 ವರ್ಷದಿಂದ ಅವಕಾಶ ಮಾಡಿಕೊಟ್ಟಿರೋ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀವಿ. ಇನ್ನೂ ಕೂಡ ಜವಾಬ್ದಾರಿ ಸ್ಥಾನ ಕೊಟ್ಟಿದ್ದೀರಿ. ಈ ಸಂಘವನ್ನು ಇನ್ನೂ ಅಭಿವೃದ್ಧಿ ಕೆಲಸ ಮಾಡಿ ಹೆಚ್ಚಿನ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ನಮ್ಮ ಮಲೆನಾಡು ಸಂಸ್ಥೆಯಿಂದ, ನಮ್ಮ ಮಲೆನಾಡು ಸಂಸ್ಥೆಯಲ್ಲಿ ಎಲ್ಲರೂ ಕೂಡ ಇವತ್ತು ಏನು ಸಿಬ್ಬಂದಿ ವರ್ಗದಲ್ಲಿ ಏನಿದ್ದೀರಿ, ನಿಮ್ಗೆ ಎಲ್ಲರೂ ಕೂಡ ಏನು ಇವತ್ತು ಹಳ್ಳಹಳ್ಳಿಗಳ ಚಾನಲ್ ಹೋಗೋಂಥ ಚಾನಲ್ಗಳಿಗೆ ನೀವೆಲ್ಲರೂ ಕೂಡ ಕಂಪ್ಲೇಂಟ್ ಇಲ್ಲ ರೀತಿ ಎಲ್ಲರೂ ಕೂಡ ಸದೃಢ ನೋಡ್ತಾ ಇದ್ರೆ ನಮ್ಮ ಆಪ್ರೇಟರ್ಗಳನ್ನ ಭಾರಿ ಪ್ರೀತಿ, ವಿಶ್ವಾಸ ತಗೊಂಡಿದ್ರಿ. ನಾವೆಲ್ಲರೂ ಕೂಡ ನಿಮಗೆಲ್ಲ ಧನ್ಯವಾದ ಹೇಳ್ಬೇಕಾಗ್ತದೆ. ಯಾಕೆ ಅಂತಂದರೆ ಮೇನ್ ಇರೋದು ಸಿಗ್ನಲ್ಲು ಏನು ಕಂಪ್ಲೇಂಟ್ ಇರ್ತದೆ, ಆ ಕಂಪ್ಲೇಂಟನ್ನು ನೀವು ಸದ್ಗುಣವಾಗಿ ನೀವು ಜವಾಬ್ದಾರಿ ಸ್ಥಾನದಿಂದ ನಡೆಸ್ತಾ ಇದ್ದೀರಿ. ಇನ್ನೂ ಕೂಡ ಹೆಚ್ಚಿನ ರೀತಿಯಿಂದ ನೀವು ತಗೊಂಡು ಹೋಗ್ಬೇಕಾಯ್ತದೆ. ಏನು ಗ್ರಾಮಾಂತರ ಪ್ರದೇಶಗಳಲ್ಲಿ, ಹಳ್ಳಿಗಳಲ್ಲಿ ಏನೇ ನೀವು ಫಂಕ್ಷನ್ನು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಏನು ನಮ್ಮ ಆಫೀಸಿಗೆ ಫೋನ್ ಮಾಡಿ ಏನು ಚಾನಲ್ ಬೇಕಾದ್ರೆ ಬತ್ತ ಹುಡುಗರು ಬಂದು ಚಾನಲ್ ತೆಗೆದು ಏನು ವಿಡಿಯೋ ಕವರೇಜ್ ಮಾಡಿ ಇವತ್ತೇನು ತಾಲೂಕು ಮಟ್ಟದಲ್ಲಿ ಏನು ಇವತ್ತು ಸಿಗ್ನಲ್ ಹಾಕಬೇಕು, ನಿಮ್ಮ ಪ್ರಚಾರ ಮಾಡಬೇಕು, ಏನು ಹಬ್ಬ ಇರ್ಬೋದು, ಜಾತ್ರೆ ಇರ್ಬೋದು, ನೀವೇನೇ ಪ್ರತಿಯೊಂದು ಫಂಕ್ಷನ್ ಮಾಡೋರು ಕೂಡ ನಾವು ಇದಕ್ಕೆಲ್ಲಕ್ಕೂ ಸ್ಪಂದಿಸಿ ನಮ್ಮ ಆಪ್ರೇಟರ್ಗಳನ್ನ ಅವ್ರನ್ನ ಅವ್ರ ಊರ್ನ ಅವ್ರ ಊರುಗಳಲ್ಲಿ ಆಪ್ರೇಟರ್ ಇರೋಂಥವ್ರನ್ನ ಅವ್ರನ್ನ ಸ್ಪಂದಿಸಿ ಆ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿ ಈ ತಾಲೂಕಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಕೆಲಸ ಮಾಡಿ ಎಲ್ಲರೂ ಕೂಡ ಸಂಘಟನೆಯಿಂದ ವಿಶ್ವಾಸಾಗಿ ಹೋಗ್ಬೇಕು ಅಂತ ಇವತ್ತೆಲ್ಲರೂ ಕೂಡ ಬಂದು ಧ್ವಜಾರೋಹಣ ಬಾಟ ಆರಿಸಿರೋದು ನಮ್ಗೆ ಭಾರಿ ಸಂತೋಷದಿಂದ ನಾನು ನಿಮ್ಗೆಲ್ರಿಗೂ ಅಭಿನಂದನೆ ಹೇಳಿ ಎರಡು ಮಾತನಾಡಿ ಮುಗಿಸ್ತಾ ಇದ್ದೀನಿ.
ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳೊಂದಿಗೆ ಹಾಗೂ ಇಲ್ಲಿ ನಮ್ಮ ನಡೆದಂಥ 78ನೇ ವರ್ಷದ ಶುಭಾಶಯಕ್ಕೆ ನಮ್ಮ ಕೇಬಲ್ ಆಪರೇಟರ್ಗಳು ಗ್ರಾಮಾಂತರ ಹಾಗೂ ಮಾಲೀಕರಾದಂಥ ಅವ್ರಿಗೂ ಒಂದು ಧನ್ಯವಾದ ಹೇಳ್ತಾ, ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದಂಥ ಜ್ಯೋತಿ ಕುಮಾರ್ ಅವರು, ಖಜಾಂಚಿ ಆದಂಥ ಇಲ್ಲ ಪ್ರಭಾಕರ್ ಬಂದಿಲ್ಲ, ಗೌರವ ಅಧ್ಯಕ್ಷರಾದಂಥ ನಾಗಣ್ಣನವರು ಹಾಗೂ ವೆಂಕಟೇಶಣ್ಣನವರು, ಕಾರ್ಯದರ್ಶಿಯವರು ಹಾಗೂ ಎಲ್ಲ ಆಪರೇಟರ್ಗಳಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೇನೆ.
ನಾಗಣ್ಣವರು, ವೆಂಕಟೇಶಣ್ಣವರು, ಕಾರ್ಯದರ್ಶಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. 78ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಎಲ್ಲ ಆಪರೇಟರ್ ಸಂಘಕ್ಕೆ ಮತ್ತು ನಮ್ಮ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಎಲ್ಲ ನಿರ್ದೇಶಕಗಳಿಗೆ ಈ 78ನೇ ವರ್ಷದ ಶುಭಾಶಯಗಳನ್ನ ಕೋರ್ತೇನೆ.
ತೆಗಿ.
ಈ ಸ್ವತಂತ್ರ ದಿನಾಚರಣೆ ಏನಪ್ಪ ಅಂತಂದರೆ, ಸಾಧಾರಣವಾಗಿ ನಾವು ಇವತ್ತು ಏನು ಬಾಂಗ್ಲಾದೇಶದಲ್ಲಿ ನೋಡ್ತಾ ಇದ್ವಿ ಅವರ ನೋವು ಕಷ್ಟಗಳನ್ನ, ಆ ರೀತಿ ಇದ್ದಂಥ ಭಾರತನ ಇವತ್ತು ಸ್ವತಂತ್ರಗೊಳಿಸಿದಂಥ ಸುಮಾರು ವ್ಯಕ್ತಿಗಳನ್ನ ಕೆಲವು ಲಕ್ಷಾಂತರ ಪ್ರಾಣ ಹಾನಿಯಾಗಿ, ಆದರೆ ಕೆಲವು ವ್ಯಕ್ತಿಗಳನ್ನ ಇಲ್ಲಿ ಸ್ಮರಿಸಲೇಬೇಕಾಗುತ್ತೆ. ಭಗತ್ ಸಿಂಗ್ ಆಗ್ಬೋದು, ಸುಖದೇವ್ ಆಗ್ಬೋದು, ರಾಜ್ಗುರು ಆಗ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಮಹಾತ್ಮ ಗಾಂಧಿ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರಾಗಿರ್ಬೋದು, ಇಂಥವ್ರನ್ನೆಲ್ಲ ಸ್ಮರಿಸುತ್ತಾ ಅವರಿಗೆಲ್ಲ ಒಂದು ನಮಗೆಲ್ಲ ಇವತ್ತು ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಂಥ, ಸ್ವತಂತ್ರವನ್ನು ಕೊಟ್ಟಂಥ ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಎಲ್ಲರಿಗೂ ನನಗೆ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಭಾರತ್.
ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ನಮ್ಮ ಗೌರವಾಧ್ಯಕ್ಷರಾದಂಥ ಜ್ಯೋತಿ ಕುಮಾರ್, ಅಧ್ಯಕ್ಷರಾದಂಥ ಜ್ಯೋತಿ ಕುಮಾರ್ ಹಾಗೂ ಗೌರವಾಧ್ಯಕ್ಷರಾದಂಥ ನಾಗಣ್ಣ, ಇನ್ನು ಖಜಾಂಚಿ ಆದಂಥ ಪ್ರಭಾಕರ್ ಅವರಿಗೂ ಶುಭಾಶಯಗಳು.
ಅಧ್ಯಕ್ಷರು
ಎಲ್ಲ ನಮ್ಮ ಸದಸ್ಯರುಗಳಾದಂಥ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ಇಲ್ಲಿ ಕರೆದಂಥ ಆಮೇಲೆ MCN
ಸಿಬ್ಬಂದಿ ವರ್ಗ, ಮಲೆನಾಡು ಸಿಬ್ಬಂದಿ ವರ್ಗದವರಿಗೆ.
ಸಿಬ್ಬಂದಿ ವರ್ಗದವರಾದಂಥ ಎಲ್ಲರಿಗೂ ಶುಭಾಶಯಗಳು.
78ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಮೈಕ್
ಮಲ್ನಾಡು ಎಲ್ಲ ಕೇಬಲ್ ಆಪರೇಟರು ಮತ್ತು ಅಧ್ಯಕ್ಷರುಗಳಿಗೆ ಹಾಗೂ ಸಂಘದ ನಿರ್ದೇಶಕರು ಮತ್ತು ಕೇಬಲ್ ಆಪರೇಟರ್ ಎಲ್ಲರಿಗೂ 78ನೇ ವರ್ಷದ
ಮಲ್ನಾಡ್ ಸಿಬ್ಬಂದಿ ಅವ್ರಿಗೂ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಯಾರಿದ್ದಾರೆ?
ಮಾತಾಡಿ.
ಮತ್ತೆ ಹಿಂಗ್ಯಾರಿದ್ದಾರೆ?
ನೀವು ಮಾತಾಡಿ, ನೀವು ಮಾತಾಡಿ.
ಮಾತಾಡ್ದ
ಮಾತಾಡಿ ಸರ್.
ಕೇಬಲ್ ಆಪರೇಟರ್ಗಳು ನಮ್ಮ ಹಾರ್ದಿಕ ಶುಭಾಶಯಗಳು.
ಹಿಂಗೆ ನಿಧಾನಕ್ಕೆ ಮಾತಾಡಿ.
ಅಂದರೆ 78ನೇ ಶುಭಾಶಯ, 78ನೇ ವರ್ಷದ ಶುಭಾಶಯ ಹಾರ್ದಿಕ.
ಬನ್ನಿ ಪಕ್ಕಕ್ಕೆ ಬನ್ನಿ.
ಆ ಕಡೆಯಿಂದ ಹೋಗಿ,
ಆ ಕಡೆಗೆ ಸ್ವಲ್ಪ ಜನ, ಆ ಕಡೆಗೆ
ಇನ್ನು ಈ ಕಡೆ ಬಾ, ಮಧ್ಯಕ್ಕೆ ಬಾ.
ಮನಿಂದ ಅಲ್ಲೋ ಸ್ವಲ್ಪ ಜನ ಆ ಕಡೆಗೆ.
ಸಾಮಾನು ಜಾಸ್ತಿ ಹಿಡಿಯಪ್ಪ, ಇಲ್ಲೇ ಇತ್ತಂಗ.
ಇಲ್ಲ ಬರ್ತಿದೆ, ಗ್ರೂಪ್ ಗೊತ್ತಿದೆ, ಇದೆಲ್ಲ ತೆಗೀರಿ. ಈ ಅಂಗಲ್ ತೆಗಿ ಬಾಯಿ ಚಿನ್ನ.
ಅರ್ಧ ಕೊಡು, ಅರ್ಧ ಕೊಡು, ಅರ್ಧ ಕೊಡು.
ಕೊಟ್ಟಿದ್ದೀನಿ ಬನ್ನಿ, ಅದೆಲ್ಲ ಬರ್ತಿದೆ.
ನೀನು ಕೊಡು, ಅರ್ಧ ಅರ್ಧ ಕೊಡು, ಕಟ್ ಮಾಡಿ ಮಾಡಿ.
ಎಲ್ಲಪ್ಪ ಅವನು?
ಅಮಾಸೆ ಬರ ಕೇಟೋ ನಂದಣ.
ಸತೀಶು ಪಪ್ಪ,
ಸಿಗಣ್ಣ, ಕಟ್ ಮಾಡಿ, ಅರ್ಧ ಕೊಡು ನಂಗೆ.
ನಂದಣ,
ಸಾಲಕ್ಕಿಲ್ಲ, ಅರ್ಧ ಕೊಡಿ.
ಬನ್ನಿ ಬೇಗ.
ಎಲ್ರಿಗೂ ಆಗ್ಲಿ ಅಂದಂಗೆ.
ಗುಲಾಬಿ ಬೇರೆ ಈಗ ಬಂದ್ರು.
ಓ ಸರ್,
ಅಯ್ಯೋ, ಅಧ್ಯಕ್ಷ ಮುಂದೆ ನಾನು ತಡೀತಾ ಇದ್ದೀರಾ ನೀವು.
ನಾನಿಲ್ಲ, ನಾನು ಅದಕ್ಕೆ ಹೇಳ್ದೆ ಬರ್ತಾರೆ ಸರ್ ಅಂತಂದ್ರೆ ಮಳೆ ಅಲ್ವಾ?
ಗ್ರೂಪ್ ಹಾಕ್ತಾರಂತೆ ಬಿಡಿ, ಬರ್ತಾರೆ.
ತೆಗಿ, ಫೋಟೋ ತೆಗೀರಿ, ಕೊಡಿ, ಒಂದೆರಡು ಮಾತಾಡಲಿ.
ಇಲ್ಲ ಇಲ್ಲ, ಫೋಟೋ ಫೋಟೋ.
ನಂದಣ ಒಂದೆರಡು ಮಾತಾಡ್ಲಾ?
ಏ ಬರೀ ಫೋಟೋ ಹೊಡಿ ಇವನೇ.
ಫೋಟೋ ಹೊಡಿ ಸಾಕು.